ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇವತ್ತು ಬೇಗನೆ ಮಳೆ ಬಂದ್ಬಿಟ್ಟೋಯ್ತು. ಸ್ವಲ್ಪ ಅದ್ರ ಜೊತೆ ಗಾಳಿನೂ ಬೀಸ್ತಾ ಇದೆ ಚೆನ್ನಾಗಿ. ಸುಮ್ಮನೆ ಹಂಗೆ ಬರುತ್ತೆ, ಹಂಗೆ ಹೋಗುತ್ತೆ. ಮಳೆ ಬಂದಿದ್ದೆಲ್ಲ ಗಾಳಿಗೆ ಹಾರ್ಕೊಂಡು ಹೋಗ್ಬಿಡುತ್ತೆ. ಸ್ವಲ್ಪ ಅಂದರೆ ಹಳ್ಳಿ ವೆದರ್ ಸ್ವಲ್ಪ ಇವತ್ತು ಚೆನ್ನಾಗೈತೆ, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡ್ತಾಯಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು ಅಂತ ಹೇಳಿ, ಇದು ಕೊತ್ತಂಬರಿ ಸೊಪ್ಪು ಅಂದರೆ ಇವಾಗ ಎಲ್ಲದಕ್ಕೂ ತಿಂಡಿಗೆಲ್ಲ ಇದು ಇಲ್ದಿಲ್ಲ ಅಂದರೆ ಆಗೋದೇ ಇಲ್ಲ. ಯಾವ ತಿಂಡಿಗಾದರೂ ಸಹ ಇದು ಬೇಕೇ ಬೇಕು. ನೋಡಿ, ತುಂಬ ಚೆನ್ನಾಗಿ ಬಂದೈತೆ. ನಾವೇ ಬೆಳೆದಿರೋದಿದು. ನಾವು ಔಟ್ಸೈಡ್ ಏನು ತರಕ್ಕೆ ಹೋಗಲ್ಲ, ಕೊತ್ತಂಬರಿ ಸೊಪ್ಪು ನಾವೇ ಬೆಳ್ಕೊತೀವಿ ಮನೇಲಿ. ನೋಡಿ, ಹೆವಿ ಗಾಳಿ ಬೀಸ್ತಾ ಐತೆ. ಇದು ಅರಳಿ ಮರ ನಮ್ಮ ಮನೆ ಪಕ್ಕನೇ ಇದೆ. ತುಂಬ ಗಾಳಿ ಬೀಸ್ತಾ ಇದೆ. ಸೌಂಡು ವಾಯ್ಸು ಕೇಳಿಸುತ್ತೋ ಹೆಂಗೋ ಗೊತ್ತಿಲ್ಲ. ಫ್ರೆಂಡ್ಸ್, ಇದು ಡ್ರ್ಯಾಗನ್ ಫ್ರೂಟ್ ಅಂತ ಹೇಳಿ ಹಣ್ಣಿನ ಗಿಡ ಇದು ನಾವು ಹಾಕಿದ್ದೀವಿ. ಅದು ಹಾಕಿದಾಗ ಇಷ್ಟೇ ಇಷ್ಟಿತ್ತು, ಈಗ ಇಷ್ಟುದ್ದ ಆಗಿದೆ. ಇದು ಶುಂಠಿ, ಅಂದರೆ ಮೊಳಕೆ ಒಡೆದಿರುತ್ತಲ್ಲ ಶುಂಠಿ ಮನೇಲಿ, ಅದನ್ನು ಹಾಕಿದ್ದೀವಿ. ಅದು ತುಂಬ ಚೆನ್ನಾಗಿ ಬಂದೈತೆ. ನೋಡಿ ಫ್ರೆಂಡ್ಸ್, ಇದು ನೆಲಗೆಣಸು ಅಂತ ಹೇಳಿ, ಇದು ಬಳ್ಳಿ ಬರುತ್ತೆ. ಬಳ್ಳಿ ಹಾಕಿದ್ರೇ ಹತ್ಕೊಳ್ಳುತ್ತೆ ಚೆನ್ನಾಗಿ. ಸಂಕ್ರಾಂತಿ ಹಬ್ಬದಲ್ಲಿ ಇದನ್ನು ಜಾಸ್ತಿ ಬಳಸ್ತಾರೆ, ನಾರ್ಮಲ್ ಡೇಸಲ್ಲಿ ಸ್ವಲ್ಪ ಕಮ್ಮಿ. ನಾವು ಸುಮ್ಮನೆ ಬಳ್ಳಿ ಹಾಕಿದ್ದು, ಅದು ತುಂಬ ಚೆನ್ನಾಗಿ ಹತ್ಕೊಂಡೈತೆ. ಅಲೋವೇರಾ ಅದು ಹೂವು ಒಡೆದಿದೆ, ಈ ಥರ ಮೊಗ್ಗು ಬಂದೈತೆ. ಇಲ್ಲಿ ಬೋರ್ವೆಲ್ ಕೊರಿತಾ ಇದೆ ನಮ್ಮ ಮನೆ ಹತ್ರ. ನನ್ನ ವಾಯ್ಸು ಕೇಳಿಸಲ್ಲ ಸ್ವಲ್ಪ. ನೋಡಿ, ಇದು ತಗರಿ ಗಿಡ, ಅದು ಬೀಜ ಎಲ್ಲೋ ಬಿದ್ದುಬಿಟ್ಟು ಹುಟ್ಟಿದೆ. ಒಂದೇ ಒಂದು ಗಿಡ ತುಂಬ ಚೆನ್ನಾಗಿ ಬಂದೈತೆ ಅದೊಳೆ. ಈಗ ಒಂದು ಸ್ವಲ್ಪ ಬಿಸಿಲು ಬರ್ತಾ ಇದೆ. ಹಳ್ಳಿ ವೆದರ್ ತುಂಬ ಚೆನ್ನಾಗಿದೆ ಇವತ್ತು. ತಣ್ಣ ಗಾಳಿ ಬೀಸ್ತೈತೆ, ಅದ್ರ ಜೊತೆ ಪಕ್ಷಿಗಳ ಸೌಂಡು ಎಲ್ಲ ತುಂಬ ಚೆನ್ನಾಗಿ ಕೇಳಿಸ್ತಾ ಇದೆ. ನೋಡಿ, ಪಕ್ಷಿ ಬಂದು ಬಾಳೆ ಗಿಡದ ಮೇಲೆ ಕೂತಿದೆ.
ಅದು ಆ ಕಡೆ ಈ ಕಡೆ ನೋಡ್ತಾ ಇದೆ. ನೋಡಿ, ನಾವೊಂದು ಕಬ್ಬಿನ ಗಿಡನೂ ಹಾಕಿದ್ದೀವಿ. ಅದು ಕಬ್ಬು ಬರುತ್ತಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ಹಂಗೆ ಪೀಸ್ ಇಟ್ಟಿದ್ದೀವಿ. ಅದು ಹಂಗೆ ಹತ್ಕೊಂಡೈತೆ. ಮೋಸ್ಟ್ ಬ್ಯೂಟಿಫುಲ್ ಹಳ್ಳಿ ವಾತಾವರಣ ತುಂಬ ತುಂಬ ಚೆನ್ನಾಗಿದೆ. ನೋಡಿ, ಅದು ಹಸಿರು ಕಾಣಿಸ್ತಾ ಇದೆಯಲ್ಲ, ಅದು ಆಲೂಗೆಡ್ಡೆ ಗಿಡ ಎಲ್ಲ. ಒಂಥರ ಹೂವಿನ ಗಿಡ. ಯಾರಿಗೆ ನಮ್ಮ ಹಳ್ಳಿ ಲೈಫ್, ಯಾರಿಗೆಲ್ಲ ಹಳ್ಳಿ ಲೈಫ್ ಅಂದರೆ ಇಷ್ಟ ಇರುತ್ತೋ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಮರಿಬೇಡಿ.